C O P D ಅಂತ ಹೇಳಿದ್ರೆ ಕ್ರಾನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್ ಅಂತ. ಈಗ ನಾವು ಉಸಿರಾಡ್ತಕ್ಕಂಥ ಗಾಳಿ ಮೂಗಿನ ಮುಖಾಂತರ ಅಥವಾ ಬಾಯಿ ಮುಖಾಂತರ ಏನಾಗುತ್ತೆ, ನಮ್ಮ ಶ್ವಾಸಕೋಶವನ್ನು ತಲುಪುತ್ತೆ. ಈ ಒಂದು ಮಾರ್ಗದಲ್ಲಿ ನಮಗೆ ಉಸಿರಾಡ್ತಕ್ಕಂಥ ಕೊಳವೆಗಳಿರುತ್ತೆ. ಗಂಟಲ್ಲಿ ನಿಮಗೆ ಟ್ರೇಕಿಯಾ ಅಂತ ಕರಿತೀವಿ. ಅದು ಕೆಳಗಡೆ ಹೋಗಿ ನಂತರ ಅದು ಎರಡು ಬ್ರಾಂಕೈ ಆಗಿ ಡಿವೈಡ್ ಆಗುತ್ತೆ. ಅದ ನಂತರ ಅದು ಬ್ರಾಂಕಿಯೋಲ್ಸ್ ಆಗಿ ಡಿವೈಡ್ ಆಗುತ್ತೆ. ಈಗ ಮರದ ಬೇರುಗಳು ಹೇಗಿರ್ತಾವಲ್ಲ ಆ ಥರ ಇದು ಈ ಥರ ಡಿವೈಡ್ ಆಗ್ತಾ ಹೋಗುತ್ತೆ. ಇದು ಕೊನೆಗೆ ಒಂದು ಆಲ್ವಿಯೋಲೈ ಅಂತಕ್ಕಂಥ ಒಂದು ಆಲ್ವಿಯೋಲಾರ್ ಸ್ಯಾಕ್ ಅಂತ ಕರಿತೀವಿ. ಆ ಒಂದು ಆಲ್ವಿಯೋಲೈ ಸ್ಯಾಕ್ ಒಳಗಡೆ ಓಪನ್ ಆಗುತ್ತೆ. ಈ ಉಸಿರಾಡ್ತಕ್ಕಂಥ ಮಾರ್ಗದಲ್ಲಿ ಉಸಿರಾಡ್ತಕ್ಕಂಥ ಕೊಳವೆಗಳ ಒಳಗಡೆ ಯಾವುದೇ ಥರದ ಅಡಚಣೆ ಉಂಟಾದರೆ ಉಸಿರಾಡಲಿಕ್ಕೆ ಭಾಳ ಕಷ್ಟ ಆಗುತ್ತೆ. ಈಗ ನೀವು ಕೆಲವರು ಕೇಳಿರ್ಬೋದು, ಚಳಿಗಾಲದಲ್ಲಿ ಮಳೆಗಾಲ ತುಂಬ ಕೆಮ್ತಾರೆ, ಅವರಿಗೆ ಒಂಥರ ವೀಸಿಂಗ್ ಸೌಂಡ್ ಅಂತ ಚೆಸ್ಟಲ್ಲಿ ಬರ್ತಾ ಇರುತ್ತೆ. ಹಾಗೂ ಇವರು ಆ ಒಂದು ಸಮಸ್ಯೆ ಇರಬೇಕಾದ್ರೆ ಜೋರಾಗಿ ವಾಕ್ ಮಾಡ್ಲಿಕ್ಕೆ ಆಗೋದಿಲ್ಲ, ಮೆಟ್ಲು ಹತ್ತಲು ಉಸಿರಾಡಿ ತುಂಬ ಕಷ್ಟಪಡ್ತಾರೆ, ತುಂಬ ಕೆಮ್ಮು ಬರುತ್ತೆ, ಕೆಮ್ಮಿ ತುಂಬ ಕಫ ಬರ್ತಾ ಇರುತ್ತೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಮಗೆ ಹಲವಾರು ಒಂದು ಮೆಡಿಕಲ್ ಕಂಡೀಷನ್ಸ್ ಬಗ್ಗೆ ನಾವು ಯೋಚನೆ ಮಾಡೋಕ್ಕಾಗಿ ಬರುತ್ತೆ. ಅದರಲ್ಲಿ ಮೊದಲನೇದಾಗಿ ಆಸ್ತಮಾ ಹಾಗೂ ಸಿ ಒ ಪಿ ಡಿ, ಎರಡನೇ ಬಂದ್ಬಿಟ್ಟು ಮೂರನೇದು ಬಂದ್ಬಿಟ್ಟು ಬ್ರಾಂಕೈಟಿಸ್ ಅಥವಾ ಕೆಲವು ಸರಿ ಬ್ರಾಂಕಿಯಕ್ಟಾಸಿಸ್ ಅಂತಕ್ಕಂಥದ್ದು. ಇದೆಲ್ಲ ಏನಾಗುತ್ತೆ ಅಂದರೆ ಉಸಿರಾಡ್ತಕ್ಕಂಥ ಕೊಳವೆಗಳ ಒಳಗಡೆ ಇರ್ತಕ್ಕಂಥ ಸಮಸ್ಯೆಗಳ ಸಮಸ್ಯೆಗಳಿಂದ ಉಂಟಾಗ್ತಕ್ಕಂಥ ಒಂದು medical conditions. So C O P D ಅಂತಕ್ಕಂಥ ಸಮಸ್ಯೆ ಆಗಲಿಕ್ಕೆ ಮೇ ಮುಖ್ಯವಾದ ಕಾರಣ ಏನಪ್ಪ ಅಂತ ಹೇಳಿದ್ರೆ ಸ್ಮೋಕಿಂಗ್ ಹ್ಯಾಬಿಟ್. ಸೊ ಕ್ರಾನಿಕಲಿ ಅಂದರೆ over over period of many years smoke ಮಾಡಿ ಮಾಡಿ ಏನಾಗುತ್ತೆ, ಉಸಿರಾಡ್ತಕ್ಕಂಥ ಕೊಳವೆಗಳ ಒಳಗಡೆ ಇರ್ತಕ್ಕಂಥ ಮ್ಯೂಕೋಸ ಅಂತ ಒಂದು ಲೈನಿಂಗ್ ಇರುತ್ತೆ, ಅದು ತುಂಬ ದಪ್ಪ ಆಗುತ್ತೆ. ಪ್ಲಸ್ ಉಸಿರಾಡ್ತಕ್ಕಂಥ ಟ್ಯೂಬ್ ಒಳಗಡೆ ಇರ್ತಕ್ಕಂಥ ಮಸಲ್ ಲೇಯರ್ ತಿಕ್ಕಾಗುತ್ತೆ. ಹಾಗೂ ಉಸಿರಾಡ್ತಕ್ಕಂಥ ಕೊಳವೆಗಳ ಒಂದು ಡಯಾಮೀಟರ್ ಏನಾಗುತ್ತೆ, ಬರ್ತಾ ಬರ್ತಾ ಕಾಲಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಇದರಿಂದಾಗಿ ಏನಾಗುತ್ತೆ, ಉಸಿರಾಟ ಸರಾಗವಾಗಿ ನಡೆಯೋದಿಲ್ಲ, ಉಸಿರಾಡ್ತಕ್ಕಂಥ ಗಾಳಿಯ ಪ್ರಮಾಣ ಲಂಗ್ಸ್ ಒಳಗಡೆ ಹೋಗ್ತಕ್ಕಂಥದ್ದು ಕೂಡ ಕಡಿಮೆ ಆಗುತ್ತೆ. ಹಾಗೂ ಉಸಿರಾಡ್ತಕ್ಕಂಥ ಗಾಳಿಯ ಪ್ರಮಾಣ ಕಡಿಮೆ ಆದಾಗ ಏನಾಗುತ್ತೆ, ಶರೀರದಲ್ಲಿ ಇರ್ತಕ್ಕಂಥ ಆಕ್ಸಿಜನ್ ಲೆವೆಲ್ಸ್ ಕೂಡ ಕಡಿಮೆ ಆಗುತ್ತೆ. ಸೊ ಇಂಥ ಪೇಷಂಟ್ಸು ಜೋರಾಗಿ ವಾಕ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದಾಗ, ಮೆಟ್ಲು ಹತ್ತಿ ಇಳಿಲಿಕ್ಕೆ ಪ್ರಯತ್ನ ಮಾಡಿದಾಗ ಅವ್ರು ಉಸಿರು ಕಟ್ಕೊಂಡಂಗಾಗುತ್ತೆ, ಉಸಿರಾಟ ಉಸಿರಾಟ ಅವರಿಗೆ ಒಂದು ಮೇಲುಸಿರು ಬರೋ ತರತಕ್ಕಂಥ ಸಿಂಪ್ಟಮ್ಸ್ ಆಗುತ್ತೆ. ಸೊ ಇಂಥ ಪೇಷಂಟ್ಸು ಹಾಸ್ಪಿಟಲ್ಗೆ ಬಂದು ಚಿಕಿತ್ಸೆ ಪಡೀಲಿಕ್ಕೆ ಟ್ರೈ ಮಾಡಿದಾಗ ಶ್ವಾಸಕೋಶ ತಜ್ಞರು ಏನು ಮಾಡ್ತಾರೆ, ಇನಿಷಿಯಲ್ ಎವ್ಯಾಲ್ಯೂಯೇಷನ್ ಮಾಡ್ತಾರೆ. ಫಸ್ಟ್ ಹಿಸ್ಟ್ರಿ ತಗೋತಾರೆ, ನಂತರ ಅವರಿಗೆ ಫಿಸಿಕಲ್ ಎಕ್ಸಾಮಿನೇಷನ್ ಮಾಡಿ ನೋಡ್ತಾರೆ. ಅದಾದ ನಂತರ ಎಕ್ಸ್ರೇ ಮತ್ತು ಒಂದು ಪಲ್ಮನರಿ ಫಂಕ್ಷನ್ ಟೆಸ್ಟ್ ಅಂತ ಒಂದು ಟೆಸ್ಟ್ನ ಮಾಡಿಸ್ತಾರೆ. ಈ ಟೆಸ್ಟಲ್ಲಿ ಏನು ಮಾಡ್ತಾರೆ, ಪೇಷಂಟ್ಸ್ಗೆ ಒಂದು ಟ್ಯೂಬ್ ಇರುತ್ತೆ, ಅದರ ಜೋರಾಗಿ ಊದ್ಲಿಕ್ಕೆ ಹೇಳ್ತಾರೆ. ಆ ಊದ್ದಾಗ ಏನಾಗುತ್ತೆ, ಉಸಿರಾಡ್ತಕ್ಕಂಥ ಗಾಳಿ ಉಸಿರಾಡ್ತಕ್ಕಂಥ ಕೊಳವೆಗಳ ಒಳಗಡೆ ಇರ್ತಕ್ಕಂಥ ಅಡಚಣೆ ಇದೆಯೋ ಇಲ್ವೋ ಫಸ್ಟ್ ಆಫ್ ಆಲ್ ಇದ್ದರೆ ಅದು ಎಷ್ಟು ಸಿವಿಯರ್ ಆಗಿದೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗುತ್ತೆ. ಅದಾದ ನಂತರ ಒಂದು ನೆಬುಲೈಸೇಷನ್ ಅಥವಾ ಇನ್ಹೇಲರ್ ಮೆಡಿಸಿನ್ಸ್ ಕೊಟ್ಬಿಟ್ಟು ಆ ಒಂದು ಅಡಚಣೆ ಎಷ್ಟು ಇಂಪ್ರೂವ್ಮೆಂಟ್ ಇಂಪ್ರೂವ್ ಆಗುತ್ತೆ ಮೆಡಿಸಿನ್ಸ್ ಕೊಟ್ಟ ನಂತರ ಅಂತಕ್ಕಂಥದ್ದನ್ನು ಚೆಕ್ ಮಾಡಿ ನೋಡ್ತಾರೆ. ಇದಕ್ಕೆ ನಾವು ಬ್ರಾಂಕೋಡೈಲೇಟರ್ ರಿವರ್ಸಿಬಿಲಿಟಿ ಅಂತ ಕರಿತೀವಿ. ಅದಾದ ನಂತರ ನಿಮ್ಮದು ಸಿಗ್ನಿಫಿಕೆಂಟ್ ಪ್ರಾಬ್ಲಮ್ ಎಷ್ಟು ಸಮಸ್ಯೆ ಜಾಸ್ತಿ ಇದೆ ಆ ಪ್ರಕಾರವಾಗಿ ನಿಮಗೆ ಒಂದು ಇನ್ಹೇಲರ್ಸ್ ಅಥವಾ ತುಂಬ ಜಾಸ್ತಿ ಇದೆ ನೆಬುಲೈಸೇಷನ್ ಅಂತಕ್ಕಂಥ ಮೆಡಿಸಿನ್ಸ್ನ ನಿಮಗೆ ಪ್ರಿಸ್ಕ್ರೈಬ್ ಮಾಡ್ತಾರೆ. ಈ ಇನ್ಹೇಲರ್ಸ್ನ ನೀವು ರೆಗ್ಯುಲರ್ ರೆಗ್ಯುಲರ್ ಉಪಯೋಗಿಸ್ತಾ ಉಪಯೋಗಿಸ್ತಾ ನಿಮಗೆ ಶ್ವಾಸ ಶ್ವಾಸಕೋಶದ ಕೊಳವೆಗಳು ಇರ್ತಕ್ಕಂಥ ಒಂದು ಅಡಚಣೆ ಏನಾಗುತ್ತೆ, ನಿಧಾ ನಿಧಾನವಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಆಗ್ತಾ ಅವರಿಗೆ ಉಸಿರಾಡ್ತಕ್ಕಂಥ ಸಮಸ್ಯೆ ಕೂಡ ಕಡಿಮೆ ಆಗ್ತಾ ಬರುತ್ತೆ.
ಸೊ ಇದು ಅವರಿಗೆ ಕೊಡ್ತಕ್ಕಂಥ ಟ್ರೀಟ್ಮೆಂಟ್. ಅದು ಬಿಟ್ಟು ಈ ಒಂದು ಸಮಸ್ಯೆ ಆಗಿದ್ದಕ್ಕೆ ಮುಖ್ಯ ಕಾರಣ ಸ್ಮೋಕಿಂಗ್. ಆ ಸ್ಮೋಕಿಂಗ್ ಅಂತ ಒಂದು ಅಭ್ಯಾಸವನ್ನು ಸಂಪೂರ್ಣವಾಗಿ ಸ್ಟಾಪ್ ಮಾಡಲೇಬೇಕು. ಅದ್ರ ಜೊತೆಗೆ ಬೇರೆ ಥರ ಡಸ್ಟು, ಸ್ಮೋಕು, ಪೊಲ್ಯೂಷನ್ ಇದನ್ನು ಕೂಡ ಆದಷ್ಟು ನಾವು ಅವಾಯ್ಡ್ ಮಾಡಬೇಕು. ಹಾಗೂ ಈ ಸಿ ಒ ಪಿ ಡಿ ಸಮಸ್ಯೆ ಇರ್ತಕ್ಕಂಥ ಪೇಷಂಟ್ಸ್ಗೆ ವಾತಾವರಣ ಬದಲಾದಾಗ, ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಅವಾಗ ಅವಾಗ ಇನ್ಫೆಕ್ಷನ್ ಆಗ್ತಕ್ಕಂಥ ಒಂದು ರಿಸ್ಕ್ ಇರುತ್ತೆ. ಹಾಗಾಗಿ ಅವರಿಗೆ ನಾವು ಫ್ಲೂ ಮತ್ತು ನಿಮೋನಿಯಾ ಇನ್ಫೆಕ್ಷನ್ಗಳನ್ನ ಅವಾಯ್ಡ್ ಮಾಡಲಿಕ್ಕೋಸ್ಕರ ಕೆಲವು ಚುಚ್ಚುಮದ್ದು ವ್ಯಾಕ್ಸಿನ್ಸ್ ಅವೈಲಬಲ್ ಇರುತ್ತೆ, ಅದನ್ನು ಕೂಡ ರೆಕಮೆಂಡ್ ಮಾಡ್ತೀವಿ. ಹಾಗೆ ಇವರಿಗೆ ಸ್ವಲ್ಪ ಲಾಂಗ್ ಟರ್ಮ್ ಫಾಲೋ ಬೇಕಾಗುತ್ತೆ. Once in two months, three months regular follow up ಮಾಡ್ಕೊಳ್ತಾ ಅವ್ರದ್ದು ಲಂಗ್ ಫಂಕ್ಷನ್ ಎಷ್ಟು ಇಂಪ್ರೂವ್ ಆಗ್ತಾ ಇದೆ ಅನ್ನೋದು ಅನ್ನೋದ್ರ ಬಗ್ಗೆ ಒಂದು ಅವರು ಸ್ಟ್ರಿಕ್ಟಾಗಿ ಗಮನ ಹರಿಸಿದ್ರೆ ಈ ಒಂದು ಒಂದು ಸಮಸ್ಯೆಯನ್ನು ನಾವು ಡೆಫಿನೆಟ್ಲಿ ಕಂಟ್ರೋಲ್ ಮಾಡ್ಬೋದು. ಹಾಗೂ ಸಾಕಷ್ಟು ಮಟ್ಟಿಗೆ ನಾವು ಇದನ್ನು ಸಿಂಪ್ಟಮ್ಸನ್ನು ಕೂಡ ಕಂಟ್ರೋಲಲ್ಲಿ ಇಡಬಹುದು. Thank you.